Welcome to J K Tech in Kannada YouTube channel. Labour card, ಹೊಸ ಕಾರ್ಮಿಕ ಕಾರ್ಡ್ ಪಡೆಯಲು ಅರ್ಜಿ ಆಹ್ವಾನ, ಹೀಗೆ ಅರ್ಜಿ ಸಲ್ಲಿಸಿ, ಏನೇನಿದೆ ಅಂತ ನೋಡೋಣ. ಗುಡ್ ನ್ಯೂಸ್, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಸರ್ಕಾರದ ಯೋಜನೆಗಳು. ಕಾರ್ಮಿಕ ಇಲಾಖೆಯಿಂದ ನಿಮ್ಮ ಅನೇಕ ಯೋಜನೆಗಳ ಜಾರಿ ಬರಲಿವೆ. ಈ ಯೋಜನೆಯಲ್ಲಿ ಪ್ರಯೋಜನ ಪಡೆಯಲು ಕಾರ್ಮಿಕ ಕಾರ್ಡ್, ಲೇಬರ್ ಕರ್ನಾ ಕಾರ್ಡ್ ಇರಲೇಬೇಕು. ನೋಂದಣಿ ಕಡ್ಡಾಯವಾಗಿದೆ, ನೋಡ್ಕೊಳ್ಳಿ. ಕರ್ನಾಟಕ ಕಟ್ಟಡದ ಇತರೆ ನಿರ್ಮಾಣ ಕಾರ್ಮಿಕರು ಕರ್ನಾಟಕ ಮಂಡಳಿ ಓಕೆ ಮೂಲಕ ಕರ್ನಾಟಕ ಸರ್ಕಾರವು ಯೋಜನೆ ಜಾರಿ ತರುತ್ತದೆ. ಈ ಯೋಜನೆಯಲ್ಲಿ ಲಾಭ ಪಡೆಯಲು labour card ಕಂಪಲ್ಸರಿ ಇರಲೇಬೇಕು. ಲೇ ಕಾರ್ಮಿಕರ ಕಾರ್ಡ್ ನೋಂದಣಿ ಮಾಡಿಕೊಳ್ಳಿ. labour card ಹೊಂದಿರುವ ಕಾರ್ಮಿಕರಿಗೆ ಸಿಗುವ ಲೌ ಸೌಲಭ್ಯಗಳು ನೋಡ್ಕೊಳ್ಳಿ. ಕಾರ್ಮಿಕರ ಕಾರ್ಡ್ ಕೇವಲ ಗುರುತಿನ ಚೀಟಿಯಲ್ಲ, ಅದು ದುಡಿಯುವ ಮಾರ್ಗದ ಭದ್ರತಾ ಕೋಟೆ. ಈ ಕಾರ್ಡ್ ಲಭ್ಯವಿರುವ ಸೌಲಭ್ಯಗಳು: ಅಪಘಾತ ಪರಿ ಪರಿಹಾರ ಅಪಘಾತ ಪರಿಹಾರ, ವೈದ್ಯಕೀಯ ಸಹಾಯಧನ, ಓಕೆನಾ. ನೆಕ್ಸ್ಟ್ ತಾಯಿ ಮಗು ಸಹಾಯ ಹಸ್ತ, ಮದುವೆ ಸಹಾಯಧನ, ದುರ್ಬಲತೆ ಟಿಪ್ಪಣಿ ಅಲ್ಲ ಪಿ ಪೈಚಾಣಿ ಪೈಚಾಣಿ ಮುಂದೂಡಿಕೆ, ಶೈಕ್ಷಣಿಕ ಸಹಾಯಧನ. ಸೌಲಭ್ಯಗಳು: ಅಂತ್ಯಕ್ರಿಯೆ ವೆಚ್ಚ, ಉಚಿತ ಸರ್ಕಾರಿ ಬಸ್ ಪಾಸ್, ಶ್ರಮ ಸಮರ್ಥ ಟೋಲ್ಗೇಟ್, ತುಂಬ ಕೊಟ್ಟಿದ್ದಾರೆ ನಿಮಗೆ. ಇದೆಲ್ಲ ಇರು ಸಿಗುತ್ತೆ ಇದು ಸೌಲಭ್ಯಗಳಿದ್ದರೆ. ನೆಕ್ಸ್ಟ್ labour card ಅರ್ಹತೆ: ನೋಂದಣಿ ಮಾಡಿರುವ ಪೂರ್ಣದಲ್ಲಿ ಒಂದು ವರ್ಷದ ಕಟ್ಟಡ ಮತ್ತು ಇತರ ನಿರ್ಮಾಣದ ಕಾಮಗಾರಿಗಳಲ್ಲಿ ಕನಿಷ್ಠ ತೊಂಬತ್ತು ದಿನ ಕೆಲಸ ನಿರ್ವಹಿಸ್ ನಿರ್ವಹಿಸಿರಬೇಕು, ಓಕೆನಾ. ನೆಕ್ಸ್ಟ್ labour card karnataka ಅಪ್ಲಿಕೇಶನ್ಗಾಗಿ ಬೇಕಾಗಿರುವ ದಾಖಲೆಗಳು: ತೊಂಬತ್ತು ದಿನ ಉದ್ಯೋಗದ ದೃಢೀಕರಣ ಪತ್ರ, ಅರ್ಜಿದಾರರ ಮತ್ತು ಅವಲಂಬಿತರ ಆಧಾರ ಕಾರ್ಡ್, ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್, ಅರ್ಜಿದಾರರ ಆಧಾರ್ ಲಿಂಕ್ ಮತ್ತು ಮೊಬೈಲ್ ನಂಬರ್ ಇಷ್ಟಿದ್ದರೆ ಆಗೋಗುತ್ತೆ. ಕಟ್ಟಡದ ಮತ್ತು ಇತರೆ ನಿರ್ಮಾಣದ ಕಾಮಗಾರಿಗಳು ಮಂಡಳಿಯಲ್ಲಿ ನೋಂದಣಿ ಮಾಡಿಕೊಳ್ಳಲು ಹದಿನೆಂಟರಿಂದ ಅರವತ್ತು ಮೀರಿರಬಾರದು, ಓಕೆನಾ. ನೆಕ್ಸ್ಟ್ ನೋಂದಣಿ ಮಾಡುವ ಕಚೇರಿ: ಹಿರಿಯ ಕಾರ್ಮಿಕ ಇನ್ಸ್ಪೆಕ್ಟರ್ ಕಾರ್ಮಿಕ ಕಚೇರಿಗೆ ಹೋಗಿ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಂದಣಿ ಅಭಿಯಾನ: ಬೆಂಗಳೂರಿನಲ್ಲಿ ನಗರದಲ್ಲಿ ಮೂವತ್ತನೇ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕಟ್ಟಡದ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ನೋಂದಣಿ ಅಭಿಯಾನ ನಡೆಯುತ್ತದೆ. ಭಾಗದಲ್ಲಿ ಜನರು ಹೆಚ್ಚಿನ ಮಾಹಿತಿಗಾಗಿ ಕಾರ್ಮಿಕರ ಅಧಿಕಾರ ಮತ್ತು ಹಿರಿಯ ಕಾರ್ಮಿಕರ ನಿರೀಕ್ಷಣೆ ಸಂಪರ್ಕಿಸಿ. ಸಹಾಯವಾಣಿ ಸಂಖ್ಯೆ ಒಂದು ಐದು ಎರಡು ನಾಲ್ಕು ಎರಡು ಒಂದು ನಾಲ್ಕು. ಈ ಮಾಹಿತಿನೇ ಭೇಟಿ ಮಾಡಿ. ಈ ಮಾಹಿತಿ ಬೇಕಂದರೆ ಕರೆ ಮಾಡಿ ತಿಳ್ಕೊಳ್ಳಿ. ಇದೇ ರೀತಿ ನೋಡ್ತಾ ಇರಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. Take care, bye.